ಬೇಸಿಗೆ ಕಾಲ ಬಂದ ತಕ್ಷಣ ನೀವೇನು ಮಾಡ್ತೀರ ಅಂದರೆ ಹಪ್ಪಳ ಹಾಕ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀರ. ಹಾಗಿದ್ದರೆ ಇವತ್ತು ನೋಡಿ ಎಷ್ಟು ಹೂವಿನ ಹಾಗೆ ಹೂವಿನ ಥರನೇ ಕಾಣಿಸುವಂಥ ಹಪ್ಪಳ ಹಾಕ್ತಾಯಿದ್ದೀನಿ. ಎಣ್ಣೆಯಲ್ಲಿ ಹಾಕಿದ್ರೂ ಕೂಡ ಒಂಥರ ಫ್ಲವರ್ ಯಾವ ರೀತಿ ಇರುತ್ತಲ್ಲ ಅದೇ ಥರ ಅರಳಿ ಬರುತ್ತೆ ನೋಡಿ. ಎಷ್ಟು ಸೈಜಲ್ಲಿರುವಂಥದಕ್ಕಿಂತ ದುಪ್ಪಟ್ಟಾಗಿ ಹೂವಿನ ಥರ ಅರಳುವಂಥ ಇವತ್ತಿನ ಹಪ್ಪಳ ಯಾವ ರೀತಿ ಮಾಡ್ತೀನಂತ ತೋರಿಸ್ತಾ ಇದ್ದೀನಿ. ಯಾರಿಗಾದರೂ ಈ ರೀತಿ ಹೂವಿನ ಥರ ಹಪ್ಪಳ ಮಾಡೋದು ಬೇಕಂದರೆ ಪರ್ಫೆಕ್ಟಾಗಿ ವಿಧಾನ ಕೂಡ ತೋರಿಸ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ ಮತ್ತೆ ನೋಡ್ಕೊಂಡು ಹೋಗಿಬಿಡಿ. ಒಂದೇ ಒಂದು ಕಪ್ಪಲ್ಲಿ ಎರಡೂ ಕೂಡ ಹಪ್ಪಳ ಮಾಡ್ಕೋಬೋದು ನೋಡಿ. ಹಾಗಿದ್ರೆ ಬನ್ನಿ ಮತ್ತೆ ತಡ ಮಾಡದೆ ನೋಡ್ಕೊಂಡು ಬರೋಣ ಯಾವ ರೀತಿ ಮಾಡ್ತೀನಂತ. ಇಲ್ಲಿ ನಾನು ರೇಷನ್ ಅಕ್ಕಿ ಬಳಸಿ ಹಪ್ಪಳ ಮಾಡ್ತಾಯಿದ್ದೀನಿ. ನಿಮ್ಮ ಹತ್ರ ಇದ್ದರೆ ಬಳಸಿ ನೀವು ಕೂಡ ಮಾಡ್ಕೋಬೋದು, ಇಲ್ಲಾಂದರೆ ಯಾವುದು ಮಾಮೂಲಿ ಅಕ್ಕಿ ಆದರೂ ಕೂಡ ನಡೆಯುತ್ತೆ. ಇಲ್ಲಿ ರೇಷನ್ ಅಕ್ಕಿ ನೋಡಿ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಒಂದು ಗ್ಲಾಸಷ್ಟು ಅಕ್ಕಿ ತೊಗೊಂಡಿರೋದು ನೋಡಿ. ಈ ರೀತಿ ರೇಷನ್ ಅಕ್ಕಿ ತೊಗೊಂಡಿದ್ದೀನಿ ಒಂದು ಗ್ಲಾಸಷ್ಟು. ಇವಾಗ ಇದು ರೇಷನ್ ಅಕ್ಕಿ ಬೇರೆ ಬ ಒಂದೀಗ ದೊಡ್ಡ ಬೌಲಲ್ಲಿ ಹಾಕಿ ಚೆನ್ನಾಗಿ ಒಂದೆರಡು ಮೂರು ಸರ್ತಿ ವಾಶ್ ಮಾಡ್ಕೊಂಬರ್ಬೇಕಾಗತ್ತೆ. ಎಷ್ಟು ಚೆನ್ನಾಗಿ ಕ್ಲೀನಾಗಿ ತೊಳ್ಕೊತೀವಲ್ಲ ಅಷ್ಟೇ ಚೆನ್ನಾಗಿ ಹಪ್ಪಳ ಕಲರ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಯಾಕಂದರೆ ರೇಷನ್ ಅಕ್ಕಿ ಅಂದಮೇಲೆ ಸ್ವಲ್ಪ ಒಳಗಡೆ ಹೊಲಸಿದ್ದೇ ಇರುತ್ತೆ. ಹಾಗಾದರೆ ಚೆನ್ನಾಗಿ ಕ್ಲೀನಾಗಿ ತೊಳ್ಕೊಂಡು ಬಂದುಬಿಡಿ. ಈಗ ನಾನು ಕ್ಲೀನಾಗಿ ತೊಳ್ಕೊಂಡು ನೀರು ಹಾಕಿ ರಾತ್ರಿ ಇಡೀ ನೆನೆಯೋದಕ್ಕೆ ಬಿಡ್ತೀನಿ. ಇವಾಗ ಓವರ್ ನೈಟ್ ನೆಂದ ಮೇಲೆ ಬೆಳಗ್ಗೆ ನೋಡಿ ಹಪ್ಪಳ ಮಾಡೋದಕ್ಕೆ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಈಗ ನೀರಿರುತ್ತಲ್ವ, ಸ್ವಲ್ಪ ನೀರೆಲ್ಲ ಹುಳಿ ಅಂಶ ಬಿಟ್ಕೊಂಡಿರುತ್ತೆ. ಆ ನೀರೆಲ್ಲ ಚೆನ್ನಾಗಿ ತೊಳ್ಕೊಂಡು ಎಲ್ಲ ಪೂರ್ತಿ ನೀರು ಸೋಸ್ಕೊಂಡು ಬರಬೇಕು. ಆಮೇಲೆ ಸೋಸ್ಕೊಂಡು ಬಂದ ತಕ್ಷಣ ಒಂದು ಮಿಕ್ಸಿ ಜಾರಲ್ಲಿ ನಾನೀಗ ಚೆನ್ನಾಗಿ ಕ್ಲೀನಾಗಿ ತೊಳೆದಿರುವಂಥ ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಇದು ಪೂರ್ತಿ ಗ್ರೈಂಡ್ ಮಾಡ್ಕೊಂಬರ್ಬೇಕಾಗತ್ತೆ. ಯಾವ ರೀತಿ ಗ್ರೈಂಡ್ ಮಾಡಬೇಕಂತ ತೋರಿಸ್ತೀನಿ. ಇವಾಗ ನಾನು ಒಂದು ಗ್ಲಾಸಷ್ಟು ಅಕ್ಕಿ ತೊಗೊಂಡಿರೋದಲ್ವ, ಅದಕ್ಕೆ ಈಗ ಅರ್ಧ ಗ್ಲಾಸಷ್ಟು ನೀರು ಹಾಕಿ ಫಸ್ಟಿಗೆ ನಾನೀಗ ರುಬ್ಕೊಂಬರ್ತೀನಿ. ಪೂರ್ತಿ ಈಗ ಗ್ರೈಂಡ್ ಮಾಡ್ಕೊಂಬರ್ಬೇಕು. ದೋಸೆ ಹಿಟ್ಟು ಯಾವ ರೀತಿ ಗ್ರೈಂಡ್ ಮಾಡ್ತೀರಂತ ಗೊತ್ತೇ ಇರುತ್ತೆ ಎಲ್ರಿಗೂ ಕೂಡ, ಆ ರೀತಿಯೇ ಗ್ರೈಂಡ್ ಮಾಡ್ಕೊಂಡು ಬಂದುಬಿಡಿ. ಇವಾಗ ನಾನು ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೀನಿ. ಈಗ ಬನ್ನಿ ಯಾವ ರೀತಿ ಮಾಡೋದಂತ ಪ್ರೊಸೆಸಿಂಗ್ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ದೊಡ್ಡ ಕಡೆಯೇ ಇಟ್ಕೊಂಡಿರೋದು ಬಿಸಿಗೆ, ಅದರಲ್ಲಿ ನಾನು ಗ್ಲಾಸ್ ಅಳತೆ ಪ್ರಕಾರವಾಗಿ ನೀರು ಹಾಕ್ಕೊಳ್ತಾ ಇದ್ದೀನಿ. ಈಗ ನೋಡು, ಒಂದು ಗ್ಲಾಸಷ್ಟು ನಾವು ಅಕ್ಕಿ ತೊಗೊಂಡಿದ್ರೆ ಅದಕ್ಕೆ ಎಷ್ಟು ಗ್ಲಾಸಷ್ಟು ನೀರು ಹಾಕಬೇಕಂತ ತೋರಿಸ್ತೀನಿ. ಇಲ್ಲಿ ನಾನು ಮೂರು ಗ್ಲಾಸಷ್ಟು ನೀರು ಹಾಕ್ಕೊಂಡೆ. ಇವಾಗ ಇದು ನಾಲ್ಕು ಗ್ಲಾಸಷ್ಟು ಎಲ್ಲ ಆಲ್ಮೋಸ್ಟ್ ನೋಡಿ, ಒಂದು ಗ್ಲಾಸಷ್ಟು ಅಕ್ಕಿ ಹಿಟ್ಟಿಗೆ ಒಂದು ಗ್ಲಾಸ್ ಅಕ್ಕಿ ತೊಗೊಂಡ್ರೆ ಅದಕ್ಕೆ ನಾಲ್ಕು ಗ್ಲಾಸಷ್ಟು ನೀರು ಬೇಕಾಗತ್ತೆ. ಆಲ್ರೆಡಿ ಅರ್ಧ ಗ್ಲಾಸಷ್ಟು ರುಬ್ಬೋದಕ್ಕೆ ತೊಗೊಂಡಿರ್ತೀವಿ, ಎಲ್ಲ ಕೂಡಿಸಿದ್ರೆ ನಾಲ್ಕೂವರೆ ಗ್ಲಾಸಷ್ಟು ಆಗುತ್ತೆ ನೋಡಿ. ಇವಾಗ ಇದು ಕುದಿಯೋಕೆ ಇಡಬೇಕು. ಅದರಲ್ಲಿ ಉಪ್ಪು ಹಾಕಿಬಿಡಿ, ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡಿ. ಈಗ ಈ ನೀರಿಗೆ ಕದ ಕದವಾಗಿ ಕುದಿಯೋದಕ್ಕೆ ಸ್ಟಾರ್ಟ್ ಆಯ್ತು ಅಂದಾಗ ನಾವು ರುಬ್ಬಿರ್ತೀವಲ್ವ ಅಕ್ಕಿ, ಅದೇನು ಮಾಡಬೇಕಂದ್ರೆ ಒಂದು ಸೈಡ್ ಹಾಕ್ತಾ ಇರಬೇಕು, ಒಂದು ಸೈಡ್ ಕಲಿಸ್ತಾ ಇರಬೇಕು. ಸ್ವಲ್ಪ ಗಂಟು ಗಂಟು ಥರ ಆಗಬಾರ್ದು, ಆ ರೀತಿ ನೋಡ್ಕೊಳ್ತಾ ಹಾಕ್ಕೊತಾ ಹೋಗಿ. ಇವಾಗ ನೋಡಿ ಒಂದು ಸೈಡ್ ಕಲಿಸ್ತಾ ಇದ್ದೀನಿ, ಒಂದು ಸೈಡ್ ಹಾಕ್ತಾಯಿದ್ದೀನಿ. ಈ ರೀತಿ ಹಾಕೋದ್ರಿಂದ ಸ್ವಲ್ಪ ಗಂಟು ಗಂಟು ಥರ ಆಗೋದಿಲ್ಲ, ಚೆನ್ನಾಗಿ ಬರುತ್ತೆ ಹಪ್ಪಳ ಕೂಡ ನೋಡಿ.
ನೋಡ್ತಾ ಇರ್ಬೋದು, ಕಲಿಸ್ತಾ ಇದ್ದೀನಿ. ಈ ರೀತಿ ಗಟ್ಟಿ ಕೂಡ ಆಗ್ತಾ ಬಂತು. ಇವಾಗ ಇದನ್ನು ಚೆನ್ನಾಗಿ ಕುದ್ದು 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 ಗಟ್ಟಿ ಆಗೋವರೆಗೂ ನಾವು ಕುದಿಸ್ಕೋಬೇಕು. ಅದು ಯಾವ ಹದವಾಗಿ ಬರಬೇಕು ಅಂತ ತೋರಿಸ್ಕೊಡ್ತೀನಿ ಅದನ್ನು ಕೂಡ. ಈಗ ನೋಡಿ, ಸ್ವಲ್ಪ ಕೂಡ ಗಂಟು ಗಂಟು ಥರ ಕಾಣಿಸೋದಿಲ್ಲ. ನೀವು ಹಾಗೆ ಒಮ್ಮೆಗೆ ಹಾಕಿಬಿಟ್ಟು ಕಲಸಿದ್ರಿ ಅಂದರೆ ಪೂರ್ತಿ ಗಂಟು ಗಂಟು ಥರ ಚೆನ್ನಾಗಿ ಅದು ಹಪ್ಪಳ ಬರೋದು ಕೂಡ ಇಲ್ಲ. ಇವಾಗ ನೋಡಿ, ಚೆನ್ನಾಗಿ ಕೈಯಿಂದ ಜೋರು ಹಾಕಿ ಕಲಿಸ್ಬೇಕು. ಎಷ್ಟು ಜೋರು ಹಾಕಿ ಕಲಿಸ್ವಿ ಅಷ್ಟು ಚೆನ್ನಾಗಿ ಹಪ್ಪಳ ಕೂಡ ರೆಡಿ ಆಗುತ್ತೆ. ಈಗ ನೋಡ್ತಾ ಇರ್ಬೋದು, ನಾನು ಕಲಿಸ್ತಾ ಇದ್ದೀನಿ. ಎಷ್ಟು ಜೋರಾಗಿ ಹಾಕಿ ಕಲಿಸ್ತೀವಿ ಅಲ್ವ, ಆವಾಗ ಚೆನ್ನಾಗಿ ಹಪ್ಪಳ ಎಲ್ಲ ಉಬ್ಬಿ ಉಬ್ಬಿ ಬರುತ್ತೆ ನೋಡಿ. ಇವಾಗ ಇದು ಲಟ ಲಟ ಅಂತ ಕುದಿಯೋದಕ್ಕೆ ಬಿಡಬೇಕು. ಒಂದು ಐದು ನಿಮಿಷ ಚೆನ್ನಾಗಿ ಕುದಿಯೋಕ್ಕೆ ಮುಚ್ಚಿಟ್ಬಿಟ್ಟು ಸಣ್ಣವ್ರು ಇಟ್ಕೊಂಡು ಮುಚ್ಚಿಡಬೇಕು. ಇವಾಗ ಒಂದು ಐದು ನಿಮಿಷ ಆದಮೇಲೆ ತೆರೆದು ನೋಡಬೇಕು. ಚೆನ್ನಾಗಿ ಈ ರೀತಿ ನೋಡಿ, ಹವೆ ಎಲ್ಲ ಮೇಲೆ ಬರ್ತಾ ಇರೋದು ಕಾಣಿಸ್ತಾ ಇರಬೇಕಲ್ಲ ನಿಮಗೂ ಕೂಡ. ಇನ್ನೂ ಕೂಡ ಗಟ್ಟಿ ಆಗುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ನಾವು ಕುದಿಸ್ತಾ ಇರಬೇಕಾಗತ್ತೆ. ಆಲ್ಮೋಸ್ಟ್ ನೋಡಿ, ಹಪ್ಪಳ ಕುದಿಸೋದು ಹಿಟ್ಟು ಅಂದರೆ ಒಂದು ಹತ್ತು ನಿಮಿಷ ತೊಗೊಳುತ್ತೆ ನೋಡಿ. ಹತ್ತರಿಂದ ಹದಿನೈದು ನಿಮಿಷ ಬೇಕಾಗುತ್ತೆ ಟೈಮು. ನಾವೆಷ್ಟು ಟೈಮ್ ತೊಗೊಂಡು ಹಪ್ಪಳ ಮಾಡ್ತೀವಿ ಅಲ್ವಾ, ಅಷ್ಟೇ ಚೆನ್ನಾಗಿ ಹಪ್ಪಳ ಕೂಡ ರೆಡಿ ಆಗೋದು. ಇವಾಗ ನೋಡಿ, ಎಷ್ಟು ಚೆನ್ನಾಗಿ ಲಟ ಲಟ ಅಂತ ಕುದೀತಾ ಇರೋದು, ಹವೆ ಕೂಡ ಮೇಲೆ ಬರ್ತಾ ಇರೋದು ಕಾಣಿಸ್ತಾ ಇರ್ಬೋದು. ಇವಾಗ ಇದಕ್ಕೆ ಏನು ಆ್ಯಡ್ ಮಾಡಬೇಕಂದ್ರೆ ಜೀರಿಗೆ ಹಾಕ್ಕೋಬೇಕಾಗತ್ತೆ. ನಿಮಗೆ ಇಷ್ಟ ಇದ್ದರೆ ಜೀರಿಗೆ ಮತ್ತು ಬಿಳಿ ಎಳ್ಳು ಕೂಡ ಹಾಕ್ಕೋಬೋದು. ನಾನು ಆಲ್ರೆಡಿ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಜೀರಿಗೆ ನೀರು ಕುದಿಯೋ ನೀರಲ್ಲಿ ಹಾಕ್ಕೊಂಡ್ರೆ ಜೀರಿಗೆ ಏನಾಗುತ್ತೆ ಅಂದರೆ ಕಲರ್ ಜಾಸ್ತಿ ಬಿಟ್ಕೊಂಡು ಒಂಥರ ಹಪ್ಪಳ ಕಲರ್ ಚೆನ್ನಾಗಿ ಬರೋದಿಲ್ಲ. ಹಾಗಾದರೆ ಈ ರೀತಿ ಹಾಕ್ಕೊಂಡ್ರೆ ಹಪ್ಪಳ ಕಲರ್ ಚೆನ್ನಾಗಿರುತ್ತೆ. ಈ ರೀತಿ ಹಾಕೋದ್ರಿಂದ ಜೀರಿಗೆ ಕಲರ್ ಸ್ವಲ್ಪ ಕಡಿಮೆ ಬಿಟ್ಕೊಳ್ಳುತ್ತೆ, ಜೀರಿಗೆ ಮಾತ್ರ ಮೇಲೆ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ನೋಡಿ, ಚೆನ್ನಾಗಿ ನಾನು ಇನ್ನೊಂದು ಎರಡು ನಿಮಿಷ ಕುದಿಸ್ಕೊಳ್ತಾ ಇದ್ದೀನಿ. ಒಂದೆರಡು ನಿಮಿಷ ಚೆನ್ನಾಗಿ ಇನ್ನೊಂದು ಸ್ವಲ್ಪ ಕುದಿಸಿ ಹಿಟ್ಟು ಸ್ಟವ್ ಆಫ್ ಮಾಡಿ ಒಂದು ಸ್ವಲ್ಪ ತಟ್ಟೆ ಮುಚ್ಚಿ ತಣ್ಣಗಾಗೋದಕ್ಕೆ ಬಿಡಬೇಕಾಗತ್ತೆ. ನಾನು ಇನ್ನೊಂದು ಸೆಕೆಂಡ್ ಕುದಿಸ್ಕೊಂಡು ನಾನು ಏನು ಮಾಡ್ತೀನಿ ಅಂದರೆ ಸ್ಟವ್ ಆಫ್ ಮಾಡಿ ತಟ್ಟೆ ಮುಚ್ಚಿಟ್ಬಿಡ್ತೀನಿ. ತಟ್ಟೆ ಮುಚ್ಚಿಟ್ವಿ ಅಂದರೆ ಚೆನ್ನಾಗಿ ಹಿಟ್ಟು ರೆಡಿಯಾಗುತ್ತೆ. ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಸಿ ಬಿಸಿ ಹಿಟ್ಟಿನಿಂದ ಹಪ್ಪಳ ಹಾಕೋದಕ್ಕೆ ಆಗೋದಿಲ್ಲಲ್ವ, ಹಾಗಾಗಿ ಸ್ವಲ್ಪ ತಣ್ಣಗಾಗೋದಕ್ಕೆ ತಟ್ಟೆ ಮುಚ್ಚಿ ಇಡಬೇಕು. ಇವಾಗ ತಣ್ಣಗಾಗೋದಕ್ಕೆ ತಟ್ಟೆ ಮುಚ್ಚಿಟ್ಟಿದ್ದೆ ಒಂದು ಹತ್ತು ನಿಮಿಷ, ಐದು ನಿಮಿಷ ಅಂದರೆ ಹತ್ತು ನಿಮಿಷ ಇಟ್ಕೊಂಡು ಬಿಡಬೇಕು. ಯಾಕಂದರೆ ಸ್ವಲ್ಪ ಪ್ಲಾಸ್ಟಿಕ್ ಮೇಲೆ ಹಾಕ್ಕೊಳ್ತೀವಲ್ಲ ಹಪ್ಪಳ, ಸ್ವಲ್ಪ ಬಿಸಿ ಇರುವಾಗ ಹಾಕ್ಕೋಬಾರ್ದು, ತಣ್ಣಗಾದ್ಮೇಲೆ ಹಾಕ್ಕೊಳ್ಳಿ. ಇವಾಗ ನೋಡಿ ತಣ್ಣಗಾಗಿದೆ ಚೆನ್ನಾಗಿ. ಒಂದು ಸರ್ತಿ ಎಲ್ಲ ಮತ್ತೆ ಸ್ಪೂನಿಂದ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಎಲ್ಲಾದರೂ ಗಂಟಿದ್ರೂ ಕೂಡ ಚೆನ್ನಾಗಿ ಅದು ಮಿಕ್ಸ್ ಆಗುತ್ತೆ. ಹಾಗಾಗಿ ಸ್ವಲ್ಪ ನೋಡಿ ಚೆನ್ನಾಗಿ ಗಂಟು ಗಂಟು ಇರಬಾರ್ದು, ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡಿ. ಇವಾಗ ಯಾವ ರೀತಿ ಹಪ್ಪಳ ಹಾಕ್ತಾಯಿದ್ದೀನಿ, ಹೂವಿನ ಥರ ಹೂವಿನ ಹಾಗೆ ಅರಳುವಂಥ ಹಪ್ಪಳ ಯಾವ ರೀತಿ ಅಂತ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ, ಕೇಕ್ ಮಾಡ್ತೀವಲ್ಲ, ಕೇಕ್ ಮಾಡೋದಕ್ಕೆ ನೋಸಲ್ ಅಂತ ಸಿಗುತ್ತೆ. ಆ ನೋಸಲ್ನಿಂದ ನಾನು ಹಪ್ಪಳ ಹಾಕ್ತಾಯಿದ್ದೀನಿ. ಇವಾಗ ನಾನು ಒಂದು ನೋಸಲ್ ತೊಗೊಂಡಿರೋದು ಹೂವಿನ ಥರನೇ ಒಂಥರ ಈ ರೀತಿ ನೋಸಲ್ ತೊಗೊಂಡಿದ್ದೀನಿ. ಇವಾಗ ಈ ನೋಸಲ್ ಒಂದು ಪ್ಲಾಸ್ಟಿಕ್ ಶೀಟ್ ಸಿಗುತ್ತೆ, ಕೇಕ್ ಮಾಡೋದಕ್ಕೆ ಯಾವ ರೀತಿ ಡೆಕೋರೇಷನ್ ಮಾಡೋದಕ್ಕೆ ಸಿಗುತ್ತಲ್ವ ಅದು ಕವರು, ಅದೇ ಕವರು ಮತ್ತು ನೋಸಲ್ ಎರಡೂ ಕೂಡ ತೊಗೋಬೇಕು. ಇಲ್ಲಾಂದರೆ ನೀವು ಹಾಲಿನ ಪ್ಯಾಕೆಟಲ್ಲಿ ಕೂಡ ನೀವು ನೋಸಲ್ ಹಾಕೋಬೋದು. ಈ ರೀತಿ ಪ್ಯಾ ನೋಡಿ, ಒಂದು ಗ್ಲಾಸಲ್ಲಿ ಈ ರೀತಿ ಕವರು ನೋಸಲ್ ಹಾಕಿ ಈ ರೀತಿ ಇಟ್ಕೊಂಡು ಈ ರೀತಿ ಒಳಗಡೆ ಹಿಟ್ಟು ಫಿಲಪ್ ಮಾಡ್ಕೋಬೇಕಾಗತ್ತೆ.
ಕೇಕ್ ಮಾಡೋರಿಗೆ ಗೊತ್ತಿದ್ದೇ ಇರುತ್ತೆ, ಕೇಕ್ ಮಾಡೋದು ಯಾರಿಲ್ಲ ಅಂತಾರೆ ಅಂದರೆ ಈ ರೀತಿ ಹೇಳ್ತಾ ಇದ್ದೀನಿ. ಇಲ್ಲಾಂದರೆ ನೀವು ಹಾಲಿನ ಪ್ಯಾಕೆಟ್ಗೆ ಸ್ವಲ್ಪ ಮುಂದೆ ಭಾಗ ಕಟ್ ಮಾಡ್ಕೊಂಡು ಕೂಡ ಮಾಡ್ಕೋಬೋದು. ಅದನ್ನು ಕೂಡ ಮತ್ತೆ ಮತ್ತೊಂದು ವಿಡಿಯೋದಲ್ಲಿ ಬೇಗನೆ ತರ್ತೀನಿ, ಆ ರೀತಿ ಕೂಡ ಮಾಡ್ಕೊಳ್ಳೋದು ನಿಮಗೆ ಕೂಡ ತೋರಿಸ್ತೀನಿ. ಇವಾಗ ನೋಡಿ ಇಷ್ಟು ಹಿಟ್ಟು ಫಿಲಪ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಹಿಟ್ಟು ಸಾಕಾಗುತ್ತೆ ಅಷ್ಟು ಹಿಟ್ಟು ನೋಡ್ಕೊಂಡು ಫಿಲಪ್ ಮಾಡಿ. ಯಾಕಂದರೆ ಜಾಸ್ತಿ ಬಿಸಿ ಇದ್ದರೆ ಕೂಡ ನಮಗೆ ಕೈ ಬಿಸಿ ತಾಕ್ತಾ ಇದ್ದರೆ ಅದು ಹಿಟ್ಟು ಏನಾಗುತ್ತೆ ಅಂದರೆ ಹಪ್ಪಳ ಹಾಕೋದಕ್ಕೆ ಈಸಿ ಆಗೋದಿಲ್ಲ. ಇವಾಗ ಅದು ಮೀಡಿಯಮಾಗಿ ತಣ್ಣಗಾಗಿರೋದು ಹಿಟ್ಟು. ಈ ರೀತಿ ಚೆನ್ನಾಗಿ ಹಿಟ್ಟು ಎಷ್ಟು ಹಿಡಿಯುತ್ತೆ ಅಷ್ಟು ತುಂಬಿಕೊಂಡಿರೋದು. ಇವಾಗ ಮುಂದ್ಗಡೆ ನೋಸಲ್ ಥರ ನೋಡಿ ಎಷ್ಟು ಚೆನ್ನಾಗಿ ಈಸಿಯಾಗಿ ಹಿಟ್ಟು ಬರ್ತಾ ಇರೋದಂತ ತೋರಿಸ್ತೀನಿ. ಈ ರೀತಿ ಹಪ್ಪಳ ಹಾಕ್ಕೊಂಡ್ರೆ ಮಕ್ಕಳು ನೋಡಿ ಕಣ್ಣು ಮುಚ್ಚಿ ಹಪ್ಪಳ ತಿಂತಾನೆ ಇರ್ತಾರೆ ನೋಡಿ, ಎಷ್ಟು ಇಷ್ಟಪಟ್ಟು ತಿಂತಾರೆ ಅಂದರೆ. ಯಾಕಂದರೆ ಅವ್ರಿಗೂ ಕೂಡ ಒಂದು ಡಿಫ್ರೆಂಟಾಗಿ ಹಪ್ಪಳ ಇದ್ದರೆ ಅವರು ಕೂಡ ಇಷ್ಟಪಟ್ಟು ತಿಂತಾ ಇರ್ತಾರೆ. ಎಲ್ಲ ಕೂಡ ಹಪ್ಪಳ ಹಾಕ್ಕೊಂಡಿರ್ತೀರ. ಈ ರೀತಿನ ಹೂವಿನ ಹಾಗೆ ಹೂವಿನ ಥರ ಹಪ್ಪಳ ಹಾಕೋದು ಕೂಡ ನೋಡಿ ಮಾಡ್ಕೊಳ್ಳಿ ನೀವು ಕೂಡ ಅಂತ ಹೇಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ನೋಸಲ್ನಿಂದ ಹಾಕ್ತಾಯಿದ್ದೀನಿ ಹಪ್ಪಳ, ಎಷ್ಟು ಈಸಿಯಾಗಿ ಬರ್ತಾ ಇರೋದಂತ. ಎಷ್ಟು ಅಂದರೆ ಒಂದು ಗ್ಲಾಸಲ್ಲಿ ನಾನು ಆಲ್ಮೋಸ್ಟ್ ನೋಡಿ ಎರಡು ನೂರು ಹಪ್ಪಳ ಆಗಿತ್ತು, ಅಷ್ಟು ಎರಡಕ್ಕಿಂತ ಜಾಸ್ತಿನೇ ಆಗಿರೋದು. ಯಾರಾದರೂ ನೆಂಟರು ಬೀಗರು ಬಂದ್ರಂದರೆ ಈ ರೀತಿ ಹಪ್ಪಳ ಕರೆದು ಕೊಟ್ಟರೆ ಅವರು ಅವರು ಕೂಡ ಏನಂತಾರೆ ಅಂದರೆ ಎಷ್ಟು ಚೆನ್ನಾಗಿರೋದಂತ ಅವರು ಕೂಡ ಹೆಸರು ತಗೊಳ್ತಾರೆ ನೋಡಿ. ಹಾಗಾದರೆ ನೀವು ಕೂಡ ಯಾರಾದರೂ ಮಾಡೋರಿದ್ರೆ ಖಂಡಿತವಾಗಿ ಈ ರೀತಿ ಮಾಡ್ಕೋಬೋದು. ಈಗ ನೋಡಿ ಇದೇ ಥರ ಎಲ್ಲನೂ ಕೂಡ ಹಪ್ಪಳ ಹಾಕ್ಕೊಳ್ತೀನಿ. ನೀವು ಎಷ್ಟು ಸೈಜ್ ಬೇಕು ಅಷ್ಟು ಸೈಜಲ್ಲಿ ಹಾಕ್ಕೋಬೋದು, ಸಣ್ಣ ಸೈಜು ದೊಡ್ಡ ಸೈಜು, ನಿಮ್ಗೆ ಯಾವ ರೀತಿ ಫ್ಲವರ್ ಇಷ್ಟ ಆಗುತ್ತೆ ಆ ರೀತಿ ನೀವು ಡಿಸೈನ್ ಮಾಡ್ಕೋಬೋದು. ನಾನು ಈ ರೀತಿಯೇ ಮಾಡ್ತಾಯಿದ್ದೀನಿ. ನಿಮಗೆ ಇಷ್ಟದ ಪ್ರಕಾರ ನೀವು ಎಷ್ಟು ಬೇಕಾದರೂ ಡಿಸೈನ್ ಡಿಸೈನ್ ಥರ ಹಾಕೋಬೋದು. ಯಾವ ರೀತಿ ಅಂದರೆ ನೋಸಲ್ ಭಾಳ ಥರ ವೆರೈಟಿ ವೆರೈಟಿ ಥರ ನೋಸಲ್ ಸಿಕ್ಕೇ ಸಿಗುತ್ತೆ, ನೀವು ಯಾವ ರೀತಿ ಕೂಡ ಹಾಕ್ಕೋಬೋದು ನೋಡಿ ಹೇಳ್ತಾ ಇದ್ದೀನಿ. ಈ ರೀತಿ ಎಲ್ಲನೂ ಕೂಡ ಹಪ್ಪಳ ಹಾಕ್ಕೊಂಡು ಬಿಡ್ತೀನಿ. ಹಾಕ್ಕೊಂಡು ಬಿಸಿಲಿಗೆ ಎರಡು ದಿವಸ ಚೆನ್ನಾಗಿ ಒಣಗೋದಕ್ಕೆ ಬಿಡಬೇಕಾಗತ್ತೆ. ಎಷ್ಟು ಚೆನ್ನಾಗಿ ಹಪ್ಪಳ ಒಣಗುತ್ತಲ್ವ ಅಷ್ಟೇ ಚೆನ್ನಾಗಿ ಹಪ್ಪಳ ಒಂದು ವರ್ಷ ಎರಡು ವರ್ಷ ಇಲ್ಲ ಆಲ್ಮೋಸ್ಟ್ ಹೇಳ್ತೀನಿ ಜಾಸ್ತಿ ಅಂದರೆ ನೀವು ಹತ್ತು ವರ್ಷದವರೆಗೂ ಕೂಡ ಇಟ್ಕೊಂಡ್ರೂ ಕೂಡ ಹಪ್ಪಳ ಕೆಡೋದಿಲ್ಲ ನೋಡಿ. ಹಾಗಾದರೆ ನೀವು ಕೂಡ ಹತ್ತು ವರ್ಷದವರೆಗೆ ಇಡೋದೇ ಇಲ್ಲ, ಅಷ್ಟು ಬೇಗ ಖಾಲಿ ಮಾಡಿಬಿಡ್ತೀರಾ. ಹಾಗಾದರೆ ಖಂಡಿತವಾಗಿ ಟ್ರೈ ಮಾಡ್ಬೋದು, ಯಾರಾದರೂ ಇದ್ದರೆ ಟ್ರೈ ಮಾಡಿ ನಿಮ್ಮ ಫ್ಯಾಮಿಲಿ ಶೇರ್ ಮಾಡಿ, ನೀವು ಕೂಡ ಅವರು ಕೂಡ ಮಾಡ್ಕೋಬೋದು. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ನಾನು ಎಲ್ಲ ಕೂಡ ಹಪ್ಪಳ ಹಾಕ್ಕೊಂಡಿದ್ದೀನಿ ನೋಸಲ್ನಿಂದ. ಒಂದು ನೋಸಲ್ನಲ್ಲಿ ಇಷ್ಟೆಲ್ಲ ಹಪ್ಪಳ ಆಗಿರೋದಂತ ಕಾಣಿಸ್ತಾ ಇರ್ಬೋದು ನಿಮಗೂ ಕೂಡ. ಹಾಗಿದ್ರೆ ಎಲ್ಲ ಕೂಡ ಹಪ್ಪಳ ಹಾಕಿ ನಾನು ಬಿಸಿಲಿಗೆ ಒಣಗಿಸ್ಕೊಂಡು ತೊಗೊಳ್ತೀನಿ. ಬಿಸಿಲಿಗೆ ನೋಡಿ ಎಷ್ಟೆಲ್ಲ ಹಪ್ಪಳ ಹಾಕಿರೋದು ನೋಡಿ, ಎಷ್ಟು ಕಾಣಿಸ್ತಾ ಇರ್ಬೋದಲ್ಲ, ಇಷ್ಟೆಲ್ಲ ಹಪ್ಪಳ ಆಗಿರೋದು ರೆಡಿ ಆಗಿರೋದು. ಇವಾಗ ಬಿಸಿಲಿಗೆ ಒಂದೆರಡು ದಿವಸ ಒಣಗೋದಕ್ಕೆ ಬಿಟ್ಟ ಮೇಲೆ ಯಾವ ರೀತಿ ರೆಡಿ ಆಗುತ್ತೆ ಅಂತ ತೋರಿಸ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು ಒಣಗಿದ ಮೇಲೆ ಯಾವ ರೀತಿ ಇಷ್ಟೆಲ್ಲ ಎಷ್ಟು ಜಾಸ್ತಿ ಇರೋದು ಇಷ್ಟೇ ಇಷ್ಟು ಆಗಿಬಿಡುತ್ತೆ. ಆದರೂ ಕೂಡ ಎಣ್ಣೆಯಲ್ಲಿ ಹಾಕಿದ ಮೇಲೆ ನಾವು ಎಷ್ಟು ಹಾಕಿರ್ತೀವಲ್ಲ ಅಷ್ಟು ಜಾಸ್ತಿ ಆಗುತ್ತೆ. ಹಾಗಿದ್ರೆ ಬನ್ನಿ, ಒಣಗಿರೋದು ಆಯಿತು. ಒಣಗಿದ ಮೇಲೆ ಎಣ್ಣೆಲಿ ಕೂಡ ಕರಿಯೋದು ತೋರಿಸೇ ತೋರಿಸ್ತೀನಿ. ಇಲ್ಲಿ ಬಿಸಿ ಬಿಸಿ ಎಣ್ಣೆ ನಾನು ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಜಾಸ್ತಿ ಎಣ್ಣೆ ಕಾದಿರಬೇಕು, ಆವಾಗಲೇ ಹೂವು ಥರ ಅರಳುತ್ತೆ. ಸ್ವಲ್ಪ ಎಣ್ಣೆ ಏನಾರ ತಣ್ಣಗಿದ್ದರೆ ಹೂವು ಥರ ಅರಳೋದಿಲ್ಲ, ಜಾಸ್ತಿ ಎಣ್ಣೆ ಹೀರ್ಕೊಂಡು ಬಿಡುತ್ತೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಅರೆ ಆರು ಹಾಕಿರೋದು, ಎಷ್ಟು ಸ್ವಲ್ಪ ಹಾಕಿದ ಮೇಲೆ ಎಷ್ಟು ಸ್ವಲ್ಪ ಕಾಣಿಸುತ್ತೆ, ಹಾಕಿದ ತಕ್ಷಣ ನೋಡಿ ಎಷ್ಟೆಲ್ಲ ಉಬ್ಬಿ ಬರುತ್ತೆ ಅಂತ ನೋಡಿ ಯಾವ ರೀತಿಗೆ ಅಂತ ನಿಮಗೂ ಕೂಡ ಗೊತ್ತಾಗ್ತಾ ಇರ್ಬೋದಲ್ವ. ಹೂವಿನ ಥರ ಅರಳುವಂಥ ಇವತ್ತಿನ ಹಪ್ಪಳ ಮಾಡಿರೋದು ನೋಡಿ.
ಹಾಗಿದ್ರೆ ಯಾರಾದರೂ ವೀಕ್ಷಕರೇ ನೋಡೋರಿದ್ದರೆ, ಮಾಡೋರಿದ್ದರೆ ಖಂಡಿತವಾಗಿ ಅವ್ರಿಗೂ ಕೂಡ ಶೇರ್ ಮಾಡಿ, ಅವರು ಕೂಡ ಮಾಡ್ಕೊಳ್ಳಿ. ಈ ರೀತಿ ಹಪ್ಪಳ ತುಂಬಾ ಮಾಡಿ ಸ್ಟೋರ್ ಮಾಡಿ ಇಟ್ಕೋಬೋದು. ಒಂಥರ ಡಿಫ್ರೆಂಟಾಗಿ ಮಾಡಿರೋದು ವಿಧಾನ ತೋರಿಸಿದ್ದೀನಿ. ಹಾಗಿದ್ರೆ ಟ್ರೈ ಮಾಡ್ತೀರ ಎಲ್ರಿಗೂ ಕೂಡ. ಹಾಗಿದ್ರೆ ಇದಕ್ಕೆ ಕೂಡ ಯಾರಾದರೂ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೋಡಿ, ಎಲ್ಲನೂ ಕೂಡ ನಾನು ಹಪ್ಪಳ ಕರೆದು ಒಂದು ತಟ್ಟೆಯಲ್ಲಿ ಹಾಕ್ಕೊಂಡಿದ್ದೀನಿ. ತೋರಿಸ್ತೀನಿ ಯಾವ ರೀತಿಯಾಗಿರೋದಂತ. ನೋಡ್ತಾ ಇರ್ಬೋದು, ಸಂಡಿಗೆ ಯಾವ ರೀತಿ ಕಡಿತೀವಲ್ಲ, ಕಡಿಯೋದಕ್ಕೆ ಎಷ್ಟೆಲ್ಲ ಕಷ್ಟಪಡಬೇಕಾಗತ್ತೆ. ಕಷ್ಟ ಕಡಿಮೆ ಮತ್ತು ಆ ಹೊಟ್ಟೆ ಕೂಡ ತುಂಬುತ್ತೆ. ಆ ರೀತಿ ಮಾಡಿರುವಂಥ ಇವತ್ತಿನ ಹಪ್ಪಳ ಮಾಡಿರೋ ರೆಸಿಪಿ ನೋಡಿ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳಿಕೊಂಡು ಈ ವಿಡಿಯೋಲಿಗೆ ಮುಗಿಸ್ತೀನಿ. ಧನ್ಯವಾದಗಳು.